ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿಯ 14ನೇ ಶುಭ ದಿನದಂದು Tiruppavai ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳನ್ನು ಹಂಚಿಕೊಳ್ಳಲು ಭಾಗವತ ಕುಲಕೋಟಿಗೆ ಅನಂತಾನಂತ ಪ್ರಣಾಮಗಳೊಂದಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಉಂಗಳ್ ಪುಳೈಕ್ಕಡೈ ತೋಟತ್ತು ವಾವಿಯುಳ್ ಶಂಗಳು ನೀರ್ ವಾಯ್ நெகிழ்ந்து ஆம்பல் வாய் கூம்பினகான் செங்கல் பொடிக்கூரை வெண்பல் தவர்த்தவர் தங்கள் திருக்கோயில் செங்கிடுவான் போகின்றார் எங்களை முன்னம் எழுப்புவான் வாய் பேசும் நங்காய் எழுந்திராய் நாணாதாய் நாவுடையாய் சங்குடு சக்கரம் ஏந்தும் தடக்கையன் ಪಂಗಯಕ್ಕಣ್ಣಾನೈ ಪಾಡೇಲೋರ್ ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ನಿಮ್ಮ ಹಿತ್ತಲ ತೋಟದೊಳಗಿರುವ ಬಾವಿಯಲ್ಲಿ ಘಮ್ಮೆನಿಪ ಸೌಗಂಧ ಪುಷ್ಪಗಳರಳಿಹವು, ಬಿಮ್ಮನ ನೈದಿಲೆಯು ಮೊಗ್ಗಾಯಿತು, ಕಾವಿಯಂಬರ ಉಟ್ಟ ಯತಿಗಳೆಲ್ಲ ತಮ್ಮ ತಮ್ಮಯ ಗುಡಿಯ ಪೂಜೆಗೆನೆ ಪೊರಟಿಹರು, ನಮ್ಮನೇಳಿಪೆನೆಂದ ಬಾಯಾಳಿ ಪೂರ್ಣಾಂಗಿ ಬೊಮ್ಮಪಿತನಃ ಶಂಖಚಕ್ರ ಗದ ಕರಭೂಷ ಗೊಮ್ಮನದಿ ಪಾಡಲೇಳೋ. ಈ ಪಾಶುರದಲ್ಲಿ ಮಾರ್ಗಶಿರ ಮಾಸದ ಸ್ನಾನ ಮತ್ತು ವ್ರತಾಚರಣೆಗಾಗಿ ತಾನೇ ಎಲ್ಲರನ್ನೂ ಎಬ್ಬಿಸುವುದಾಗಿ ಹೇಳುತ್ತಾ ಈಗ ಚೆನ್ನಾಗಿ ನಿದ್ರಿಸುತ್ತಿರುವ ಮತ್ತೊಬ್ಬ ಸಖಿಯನ್ನು ಗೋದಾದೇವಿ ಮತ್ತು ಅವಳ ಜೊತೆಯಾಗಿ ಬಂದ ಇತರ ಗೋಪಿಯರೆಲ್ಲ ಸೇರಿ ಎಬ್ಬಿಸುತ್ತಿದ್ದಾರೆ. ಉಂಗಳ್ ಪುಳೈಕ್ಕಡೈ. ಉತ್ತಮ ಅಧಿಕಾರಿಗಳಾದ ಗೋಪಿಯರು ಉಂಗಳ್ ಎಂಗಳ್ ಎಂದು ಅದಾಗಿ ಮಮ ನನ್ನದು, ತವ ನಿನ್ನದು ಎಂದು ಹೇಳಬಹುದೇ? ಇದು ದಾಸತ್ವದ ಸ್ವರೂಪಕ್ಕೆ ದೋಷವಾಗುವುದಿಲ್ಲವೇ ಎಂದರೆ, ಶರೀರವೇ ಆತ್ಮ ಎನ್ನುವ ದೇಹಾತ್ಮಾಭಿಮಾನ ಭಾವದೊಂದಿಗೆ ಹೇಳುವ ಮಮ ಎನ್ನುವುದು ತ್ಯಾಜ್ಯವು ಹಾಗೂ ದೋಷವೆನಿಸಿಕೊಳ್ಳುವುದು. ಭಗವದ್ ಭಾಗವತರನ್ನು ಆತ್ಮ ಸಂಬಂಧದಿಂದ ಮಮ ತವ ಎಂದು ಸಂಬೋಧಿಸುವುದು ಉದ್ದೇಶವು. ಅಚ್ಯುತ ಅಹಂ ತವಾಸ್ಮಿ, ರಾಜ್ಯಂ ಚ ಅಹಂ ಚ ರಾಮಸ್ಯ ಇತ್ಯಾದಿಗಳಲ್ಲಿ ನಿಗರ್ವಿಗಳಾಗಿ ಹೇಳಲ್ಪಡುವ ಅಹಂ ಎನ್ನುವ ಮಮಕಾರವು ದೋಷವಾಗುವುದಿಲ್ಲ. ಆದರೆ ಸಾಮಾನ್ಯವಾಗಿ ಹೇಳಲ್ಪಡುವ ನಾನು, ನನ್ನದು, ಅದಾಗಿ ಎಂಗಳ್, ಉಂಗಳ್ ಎನ್ನುವ ಮಾತುಗಳು ಆತ್ಮನಾಶಕ್ಕೆ ಕಾರಣವಾಗುತ್ತದೆ.
ನೀರ್ ನುಮದು ಎಂಟ್ರಿವೈ ವೇರ್ಮುದಲ್ ಮಾಯ್ತು ಎನ್ನುವುದು ಆಳ್ವಾರರ ಉಪದೇಶ. ನಮಃ ನಾನು ನನಗಾಗಿ ಅಲ್ಲ, ಬೇರೆಯವರಿಗೂ ಅಲ್ಲ, ಭಗವಂತನಿಗೆ ಸೇರಿದವನು ಎನ್ನುವುದೇ ಆತ್ಮೋಜ್ಜೀವನಕ್ಕೆ ಕಾರಣವಾಗುವುದು. ಇದಕ್ಕೆ ಸಾಕ್ಷೀಭೂತರಾಗಿ ನಿಂತವರೇ ಲಕ್ಷ್ಮಣ ಹಾಗೂ ಭರತರು. ರಾಮನಿಂದ ರಾಮನಿಗಾಗಿ ರಾಮನಿಗೋಸ್ಕರವೇ ತಮ್ಮ ಜೀವಿತವನ್ನು ಮುಡುಪಾಗಿಟ್ಟವರು. ಅವರಂತೆಯೇ ಶ್ರೇಷ್ಠತಮ ಭಾವದೊಂದಿಗೆ ಭಾಗವತೋತ್ತಮರ ಗೋಷ್ಠಿಗೆ ಸೇರಿದವರೇ ಈ ಗೋಪಿಯರು. ಹಾಗಾಗಿ ಇವರು ಉಂಗಳ್ ಎಂಗಳ್ ಎಂದು ಸಂಬೋಧಿಸಿ ಮಾತನಾಡುತ್ತಿರುವುದು ದೋಷವೆನಿಸಿಕೊಳ್ಳುವುದಿಲ್ಲ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಉಂಗಳ್ ಪುಳೈಕ್ಕಡೈ ತೋಟತ್ತು ವಾವಿಯುಳ್ ಶಂಗಳ ನೀರ್ ವಾಯ್ ನೆಗೆಳ್ದು ಆಂಬಲ್ ವಾಯ್ ಕೂಂಬಿನ ಕಾಣ್. ಕಮಲವು ಸೂರ್ಯನನ್ನು ಕಂಡರೆ ಅರಳುವುದು. ಕುಮುದಿನಿ ಅದಾಗಿ ನೈದಿಲೆ ಪುಷ್ಪವು ರಾತ್ರಿ ಚಂದ್ರನನ್ನು ಕಂಡರೆ ಅರಳುವುದು. ಇವುಗಳಲ್ಲಿ ಕಮಲಪುಷ್ಪದ ವಿಕಾಸ ಮತ್ತು ಕುಮುದಿನಿ ಪುಷ್ಪದ ಸಂಕೋಚವನ್ನು ತಿಳಿಸುತ್ತಾ ರಾತ್ರಿಯು ಕರಗಿ ಸೂರ್ಯೋದಯವು ಚೆನ್ನಾಗಿ ಆಗಿದೆ ಎಂದು ಒಳಗಿರುವ ಗೋಪಿಗೆ ತಿಳಿಸುವುದಕ್ಕಾಗಿ ಉಂಗಳ್ ಪುಳೈಕ್ಕಡೈ ತೋಟತ್ತು ವಾವಿಯುಳ್ ಶಂಗಳ ನೀರ್ ವಾಯ್ ನಗೆಳ್ದು ಆಂಬಲ್ ವಾಯ್ ಕೂಂಬಿನ ಕಾಣ್ ಎನ್ನುತ್ತಾಳೆ ಗೋದೆ. ಎಲೆ ಗೋಪಿಯೇ, ನಿಮ್ಮ ಮನೆಯ ತೋಟದ ಕೊಳದಲ್ಲಿ ಕಮಲಪುಷ್ಪವು ಅರಳಿ ಕುಮುದಿನಿ ಪುಷ್ಪವು ಮುದುರಿಕೊಂಡಿರುವುದು, ಅದಾಗಿ ಸೂರ್ಯೋದಯವಾಗಿದೆ. ನೀ ಹೀಗೆ ಮಲಗಿರುವುದು ಸರಿಯೇ? ಒಳಗಿದ್ದ ಗೋಪಿ, ಸಖಿಯರೇ, ನಿಮ್ಮ ಕಣ್ಣುಗಳಿಂದ ಹೊರಟ ಕಾಂತಿಯನ್ನು ಸೂರ್ಯನ ಬೆಳಕೆಂದು ಭ್ರಮಿಸಿ ಕಮಲ ಅರಳಿದ್ದು ನೈದಿಲೆ ಮುಸುಟಿಕೊಂಡಿರಬೇಕು ಅಷ್ಟೇ ಎನ್ನುತ್ತಾಳೆ. ಮುಂದೆ ತಾನೇ ತನ್ನ ಕೊಠಡಿಯ ಕಿಟಕಿಯ ಮೂಲಕ ನೋಡಿ ತಮ್ಮ ಮನೆಯು ಪೂರ್ವಾಭಿಮುಖವಾಗಿರುವುದನ್ನೂ ಮರೆತು ಇನ್ನೂ ಸೂರ್ಯನ ಕಾಂತಿ ಚೆನ್ನಾಗಿ ಬಿದ್ದಿರಲಿಲ್ಲವಾಗಿ ಬೇರೆ ಏನಾದರೂ ಬೆಳಕಾಗಿರುವುದಕ್ಕೆ ಗುರುತಿದ್ದರೆ ಹೇಳಿ ಎಂದು ತನ್ನ ಸಖಿಯರಿಗೆ ಹೇಳುತ್ತಾಳೆ. ಅದಕ್ಕೆ ಗೋದೆ ಶೆಂಗಳ್ ಪುಡಿಕ್ಕೂರೈ ವೆಣ್ಬಲ್ ತವರ್ ತವರ್ ತಂಗಳ್ ತಿರುಕೋಯಿಲ್ ಶೆಂಗಿಡುವಾನ್ ಪೋಹಿನ್ನಾರ್ ಎನ್ನುತ್ತಾಳೆ. ಕಾವಿ ಬಟ್ಟೆಯುಟ್ಟು ಶುಭ್ರ ದಂತಗಳುಳ್ಳ ತಪಸ್ವಿಗಳು ಪೂಜೆಯಾರಂಭವಾದುದನ್ನು ಸೂಚಿಸುವುದಕ್ಕಾಗಿ ಕೈಗಳಲ್ಲಿ ಶಂಖವನ್ನು ಹಿಡಿದು ಊದಲು ಗುಡಿಗಳಿಗೆ ಹೋಗುತ್ತಿದ್ದಾರೆ. ಈಗಲಾದರೂ ಸೂರ್ಯೋದಯವಾಗಿರುವುದನ್ನು ತಿಳಿದು ಹೀಗೆ ಮಲಗಿರುವುದು ಸರಿಯೇನು ಎಂದು ಪ್ರಶ್ನಿಸುತ್ತಾಳೆ. ಇದಕ್ಕೂ ಆ ಗೋಪಿ ಪ್ರತಿಯಾಗಿ ಆಕ್ಷೇಪಿಸಿದಾಗ ಗೋದೆಯು ಎಂಗಳೈ ಮುನ್ನಂ ಎಳುಪ್ಪುವಾನ್ ವಾಯ್ ಪೇಶುಂ, ಎಲ್ಲರಿಗಿಂತ ಮುಂಚಿತವಾಗಿ ಎದ್ದು ಬಂದು ನಿಮ್ಮನ್ನೆಲ್ಲ ಎಬ್ಬಿಸುವೆ ಎಂದು ಹೇಳಿದವಳಲ್ಲವೇ ನೀನು? ಈಗ ನಾವಾಗಿ ಬಂದು ನಿನ್ನ ಮನೆಯ ಮುಂದೆ ನಿಂತು ನಿನ್ನನ್ನು ಎಬ್ಬಿಸುತ್ತಿದ್ದರೂ ನೀನು ಏಳುವ ಲಕ್ಷಣವೇ ಕಾಣುತ್ತಿಲ್ಲ. ಬದಲಿಗೆ ಮಾತಿಗೆ ಪ್ರತಿಮಾತು ಆಡುತ್ತಾ ಮಲಗಿರುವೆ. ನೀನು ಬಾಯಿಯಲ್ಲಿ ಹೇಳಿದಂತೆ ಮಾಡಲಿಲ್ಲವಲ್ಲ, ಇದು ನಿನಗೆ ಉಚಿತವೇ? ನಂಗಾಯ್ ಎಳುಂದಿರಾಯ್ ನಾಣಾದಾಯ್ ನಾವುಡಯಾಯ್, ಹೇಳಿದಂತೆ ಮಾಡಲಿಲ್ಲ ಎನ್ನುವ ಲಜ್ಜೆಯೂ ಇಲ್ಲದವಳೇ. ತಾವು ಮಾಡಿದ ವಾಗ್ದಾನಕ್ಕೆ ಅನುಸಾರವಾಗಿ ನಡೆಯದಿದ್ದಲ್ಲಿ ಅದು ಲಜ್ಜಾಸ್ಪದವಲ್ಲವೇ? ಧರ್ಮಜ್ಞರಾದವರು ನುಡಿದಂತೆ ನಡೆಯಬೇಡವೇ ಎಂದು ಪ್ರಶ್ನಿಸುತ್ತಾರೆ. ಇದರಿಂದ ಪ್ರಚೋದಿತಳಾದ ಭಾಗವತಿಯು ನಾಚಿಕೆ ಇಲ್ಲದವಳೆಂದು ನನ್ನನ್ನು ಆಕ್ಷೇಪಿಸಿಕೊಂಡು ನನ್ನಲ್ಲಿಗೆ ನೀವು ಬರುವುದೇಕೆ ಎನ್ನುತ್ತಾಳೆ. ಮಧುರ ಮಧುರಾಲಾಪ ಎಂಬಂತಿರುವ ನಿನ್ನ ಮಾತಿನಲ್ಲಿರುವ ಸವಿ ಮಾಧುರ್ಯ ಶ್ರೀಕೃಷ್ಣನಿಗೂ ನಮಗೂ ಬಹಳ ಆಪ್ಯಾಯಕವಾಗಿದೆ. ಆದರೆ ಅದರ ಪ್ರಚೋದನೆಗಾಗಿಯೇ ನಿನ್ನನ್ನು ಕರೆದೊಯ್ಯಲು ಬಂದಿರುವೆವು ಎನ್ನುತ್ತಾಳೆ ಗೋದೆ. ಇದನ್ನು ಕೇಳಿದ ಗೋಪಿ ಅತ್ಯಂತ ಸಂತುಷ್ಟಳಾಗಿ, ನನ್ನ ಕಂಠದಲ್ಲಿ ನಿಜವಾಗಿಯೂ ಅಷ್ಟೊಂದು ಸವಿ ಇದೆಯೇನು ಎಂದು ಕೇಳಿದಾಗ ಅದಕ್ಕೆ ಗೋದೆಯು, ಖಂಡಿತವಾಗಿಯೂ ಹೌದು ಸಖಿ, ಹಾಗಾಗಿಯೇ ಶಂಗೊಡು ಚಕ್ಕರಂ ಏಂದುಂ ತಡಕ್ಕಯನ್, ಅದಾಗಿ ಶಂಖ ಚಕ್ರಗಳನ್ನು ಕೈಯಲ್ಲಿ ಧರಿಸಿ ಅದರಿಂದ ತಡಕ್ಕಯ್ಯನ್ ಎನಿಸಿಕೊಂಡವನು ಶ್ರೀಕೃಷ್ಣನು. ಊರಾಳಿ ವೆಣ್ಶಂಗ ಏಂದಿ ಒರುನಾಳ್ ಕಾಣವಾರಾಯೇ ಎಂದು ಶಂಖಚಕ್ರಂ ಎಂಡ್ರೇ ಕೈಗೂಪುಂ ತಾಮರೈ ಕಣ್ಣೆಂಡ್ರೇ ತಳರುಂ ಎಂದು ಆಳ್ವಾರರು ಹಾಡಿ ಅನುಭವಿಸಿದಂತೆ ನಿನ್ನೊಂದಿಗೆ ಸೇರಿ ಕೃಷ್ಣ ಸಂಕೀರ್ತನೆಯನ್ನು ಮಾಡುತ್ತಾ ಪಂಗಯಕ್ಕಣ್ಣಾನೈ ಅಹಂಕಾರ ಮಮಕಾರವನ್ನು ಹೊಂದಿ ಭಗವಂತನಲ್ಲಿ ಪ್ರೀತಿಯೇ ಇಲ್ಲದ ಚೇತನರಾದ ನಮ್ಮನ್ನು ತಿದ್ದಿ ತನ್ನವರಾಗಿಸಿಕೊಳ್ಳಲೆಂದೇ ಭಗವಂತನು ಕಣ್ಣಿನ ಅಂದದೊಂದಿಗೆ ಸೌಂದರ್ಯಾತಿಶಯವಾದ ದಿವ್ಯ ಶರೀರದೊಂದಿಗೆ ಭುವಿಯಲ್ಲಿ ಅವತರಿಸುತ್ತಾನೆ. ಸ್ವಾಮಿತ್ವವನ್ನು ಗೋಚರಿಸಿದರೆ ಎಲ್ಲಿ ನಾವು ಅವನ ಬಳಿ ಸುಳಿಯುವುದಿಲ್ಲವೋ ಎಂದು ಸಂಪೂರ್ಣ ಸೌಲಭ್ಯದೊಂದಿಗೆ ತನ್ನನ್ನು ಒಪ್ಪಿಸಿಕೊಳ್ಳುತ್ತಾನೆ. ನಾವು ಅವನ ಸೌಂದರ್ಯವನ್ನು ಅನುಭವಿಸುತ್ತಾ ಅದಕ್ಕೆ ಮನಸೋತು ಅವನಲ್ಲಿ ಪ್ರೀತಿ ತೋರುತ್ತೇವೆ. ಈ ರೀತಿ ಉಂಟಾದ ಪ್ರೀತಿಯನ್ನು ತನ್ನ ಗುಣಚೇಷ್ಟಿತಗಳಿಂದ ವೃದ್ಧಿಯಾಗುವಂತೆ ಮಾಡಿ ಸ್ವರೂಪ ಜ್ಞಾನವನ್ನು ನೀಡಿ ಮತ್ತೆ ನಮ್ಮನ್ನು ಅವನ ದಾಸನನ್ನಾಗಿ ಮಾಡಿಕೊಳ್ಳುತ್ತಾನೆ. ಈ ರೀತಿಯಾಗಿ ಚೇತನರನ್ನು ತಿದ್ದಲು ತನ್ನ ಕಣ್ಣಿನ ಸೌಂದರ್ಯವನ್ನೇ ಸಾಧನವನ್ನಾಗಿ ಬಳಸಿಕೊಳ್ಳುತ್ತಾನೆ ಭಗವಂತ. ಹಾಗಾಗಿಯೇ ಆಂಡಾಳ್ ಪಂಗಯಕ್ಕಣ್ಣಾನೈ ಎಂದಿದ್ದಾಳೆ. ಇದಕ್ಕೆ ನಮ್ಮ ಪೂರ್ವಾಚಾರ್ಯರುಗಳು ಶ್ರೀರಾಮಾಯಣದ ವೃತ್ತಾಂತವನ್ನು ಉದಾಹರಿಸುತ್ತಾರೆ.
ರಾಮಃ ಕಮಲಪತ್ರಾಕ್ಷಃ ಸರ್ವಸತ್ವ ಮನೋಹರಃ. ರಾಮನು ತಾವರೆ ಹೂವಿನಂಥ ಕಣ್ಣಿನ ಸೌಂದರ್ಯವನ್ನು ಹಾಗೂ ಅವನನ್ನು ಸೇವಿಸಿದವರ ಮನಸ್ಸನ್ನು ಚಿತ್ತವನ್ನು ಅಪಹರಿಸುವಂಥ ದಿವ್ಯ ಶರೀರ ಸೌಂದರ್ಯವನ್ನು ಹೊಂದಿದವನು ಎಂದು ರಾಮನ ಸೌಂದರ್ಯಾತಿಶಯವನ್ನು ಕೊಂಡಾಡುತ್ತಾನೆ ಆಂಜನೇಯ ಈ ರೀತಿಯಾಗಿ. ಒಂದೇ ಒಂದು ದಿನ ರಾಮನ ಮುಖವನ್ನು ನೋಡಿದ ಗುಹನಿಗೆ ರಾಮ ಸೌಂದರ್ಯವು ಅವನನ್ನು ತನ್ನ ದಾಸನನ್ನಾಗಿಸಿಕೊಂಡಿತು. ಈ ರೀತಿ ವಾನರ ಬೇಡ ಎಂಬ ಜಾತಿಭೇದವಿಲ್ಲದೆ ಎಲ್ಲರನ್ನೂ ತನ್ನತ್ತ ವಶೀಕರಿಸಿಕೊಳ್ಳುವ ಅವನ ಕಣ್ಣಿನ ಅಂದ, ದಿವ್ಯ ಶರೀರದ ಸೊಬಗು ಗೋಪಿಯರನ್ನು ತನ್ನತ್ತ ಆಕರ್ಷಿಸಿಕೊಂಡಿದ್ದರಲ್ಲಿ ಅತಿಶಯೋಕ್ತಿ ಏನಿದೆ ಅಲ್ಲವೇ? ಇಂತಹ ಪಂಗಯಕ್ಕಣ್ಣಾನೈ ಕಣ್ಣಿನ ಅಂದವನ್ನು ಹೊಂದಿದ ಶ್ರೀಕೃಷ್ಣನನ್ನು ಪಾಡೇಲೋರ್ ಹಾಡಿ ಗುಣಗಾನ ಮಾಡಲು ನೀನು ನಮ್ಮೊಂದಿಗೆ ಕೂಡಲಾರೆಯಾ ಎಂದು ಗೋದೆ ಪ್ರಶ್ನಿಸಿದುದೊಡನೆ ಇನ್ನು ತಾನು ಹೀಗೆ ಮಲಗಿರುವುದು ಲಜ್ಜಾಸ್ಪದವಾದೀತು ಎಂದು ಬಗೆದು ತಕ್ಷಣವೇ ಎದ್ದು ಇವರೊಡಗೂಡುತ್ತಾಳೆ ಆ ಗೋಪಿಕೆ. ವಿಶೇಷಾರ್ಥ: ನಮ್ಮ ಶ್ರೀ ಸಂಪ್ರದಾಯದಲ್ಲಿ ಮೋಕ್ಷಕ್ಕೆ ಬೀಡು ಅದಾಗಿ ಮನೆ ಎಂದು ಹೆಸರು. ಈ ಮನೆಯ ಪುಳೈಕ್ಕಡೈ ಅದಾಗಿ ಹಿತ್ತಲು ಎಂಬುದು ಸಂಸಾರ. ಇದರಲ್ಲಿಯ ತೋಟವೆಂಬುದು ಸುಖ ದುಃಖ ಫಲ ಕೊಡುವ ಶರೀರ. ಈ ತೋಟದಲ್ಲಿರುವ ವಾವಿ ಅದಾಗಿ ಕೊಳ ಎಂಬುದು ಹೃದಯ. ಈ ಹೃದಯದಲ್ಲಿ ಭಗವದ್ಭಾಗವತ ಕೈಂಕರ್ಯ ಎನ್ನುವ ಕಮಲಪುಷ್ಪವನ್ನು ಅರಳಿಸಿ ಅಹಂಕಾರ ಮಮಕಾರವೆನ್ನುವ ನೈದಿಲೆಯನ್ನು ಮುದುರುವಂತೆ ಮಾಡಲು ಉದಯಿಸಿದವರೇ ರಾಮಾನುಜ ದಿವಾಕರಃ ಎಂದೇ ಖ್ಯಾತಿವೆತ್ತ ಆಚಾರ್ಯ ಶ್ರೀ ರಾಮಾನುಜರು. ಭಗವಂತನ ಪ್ರೀತಿಯನ್ನು ಮರೆತು ನಾಣಾದಾಯ್ ನಾವುಳೆಯಾಯ್ ಮರೆತೆವೆಂಬ ಲಜ್ಜೆಯೂ ಇಲ್ಲದೆ ಜೀವಿಸುತ್ತಿರುವ ಚೇತನರಾದ ನಮ್ಮನ್ನು ಕಂಡು ಪಂಗಯಕ್ಕಣ್ಣಾನೈ ತಾವರೆ ಹೂವಿನಂಥ ವಿಶಾಲವಾದ ಕರುಣಾಪೂರಿತ ಕಣ್ಣುಗಳಿಂದ ನಮ್ಮೆಡೆಗೆ ಕೃಪಾದೃಷ್ಟಿಯನ್ನು ಬೀರಿ ತಮ್ಮ ದಿವ್ಯ ತೇಜಸ್ಸಿನಿಂದ ತನ್ನತ್ತ ಸೆಳೆದುಕೊಂಡು ಜ್ಞಾನೋಪದೇಶವನ್ನು ನೀಡಿ ಲೌಕಿಕ ಸುಖಗಳ ಇತಿಮಿತಿಗಳನ್ನು ತಿಳಿಸಿಕೊಟ್ಟು ಶಾಶ್ವತ ಸುಖ ಮತ್ತು ಆನಂದವನ್ನು ನೀಡುವ ಭಗವಂತನ ಸಾಮೀಪ್ಯವನ್ನು ಹೊಂದುವ ಮಾರ್ಗೋಪಾಯವನ್ನು ತಿಳಿಸಿ ತಮ್ಮ ಜ್ಞಾನ ಮತ್ತು ಅನುಷ್ಠಾನದಿಂದ ನಮ್ಮನ್ನು ಆಕರ್ಷಿಸಿ ಚಿತ್ತವನ್ನು ಅಪಹರಿಸಿ ಅದನ್ನು ಶಂಗೊಡುಚಕ್ಕರಂ ಏಂದುಂ ತಡಕ್ಕಯ್ಯನ್ ಶಂಖಚಕ್ರಾಲಂಕೃತನೂ ಆಶ್ರಿತವತ್ಸಲನೂ ಆದ ಆ ನಾರಾಯಣನ ದಿವ್ಯ ಪಾದಗಳಲ್ಲಿ ನೆಲೆಗೊಳ್ಳುವಂತೆ ಮಾಡಲು ಅವತರಿಸಿದ ಕೃಪಾಮೂರ್ತಿಯೇ ಆಚಾರ್ಯ ಶ್ರೀ ರಾಮಾನುಜರು. ಇಂತಹ ಜಗದಾಚಾರ್ಯ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಆತ್ಮೋಜ್ಜೀವನವನ್ನು ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ.
ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತಿ ರಾಮಾನುಜಾಯ್ ನಮಃ.